Audio Jungle.
Sankeshwar ಪಟ್ಟಣವು ಸ್ವಾತಂತ್ರ್ಯ ಹೋರಾಟದಲ್ಲಿ ತನ್ನ ಎತ್ತಿದ ಕೈಯೇ ಹೌದು ಎಂದು ಸಂಕೇಶ್ವರ ಪಟ್ಟಣದಲ್ಲಿರುವ ಪುರಸಭೆಯವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದಂಥ ಅವರ ಸಂಬಂಧಿಕರಿಗೆ, ಮೊಮ್ಮಕ್ಕಳಿಗೆ, ಮಕ್ಕಳಿಗೆ ಎಂದು ಸತ್ಕಾರ ಸನ್ಮಾನ ಮಾಡಿ ಅವರಿಗೆ ಗೌರವ ಸಲ್ಲಿಸಿದರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಸಂಕೇಶ್ವರದ ಅನೇಕ ಶೂರವೀರರು ಭಾಗವಹಿಸಿ ನಮ್ಮ ದೇಶವನ್ನು ಸ್ವಾತಂತ್ರ್ಯ ಮಾಡಲು ಅವರು ತಮ್ಮ ಶ್ರೇಯನ್ನು ಪಟ್ಟಿರುತ್ತಾರೆ. ಅಂತಹ ಸಂಬಂಧಿಕರಿಗೆ ಇಂದು ಪುರಸಭೆ ವತಿಯಿಂದ ಸನ್ಮಾನ ಸತ್ಕಾರ ಮಾಡಲಾಯಿತು. ಇದು ಎಪ್ಪತ್ತೈದನೇ ಗಣರಾಜ್ಯೋತ್ಸವ ದಿನದ ನಿಮಿತ್ತವಾಗಿ ಇಂದು ಈ ಸತ್ಕಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. TEJ PRABHU NEWS, Sankeshwar.
ಹಲವು ದಿನಗಳ ಬಳಿಕ ಇವತ್ತು ಏನು ಸಂಕೇಶ್ವರ ಪುರಸಭೆ ಆವರಣದಲ್ಲಿ ಅಪ್ಪನಗೌಡ ಪಾಟೀಲರು ಮತ್ತು ಹಲವಾರು ಸ್ವತಂತ್ರ ಹೋರಾಟಗಾರರ ಹೆಸರನ್ನ ಪುರಸಭೆ ಅಧಿಕಾರಿಗಳು ಕಡೆಗಣಿಸಿ ಒಂದು ನಾಮಫಲಕವನ್ನು ಹಾಕಿದ್ರು. ಅದಕ್ಕೆ ತುಂಬ ಜನ ಸ್ವತಂತ್ರ ಹೋರಾಟಗಾರರ ಒಂದು ಅಭಿಮಾನಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಇಪ್ಪತ್ತಾರು ಜನವರಿ ಗಣರಾಜ್ಯೋತ್ಸವದ ದಿನದಂದು ಪುರಸಭೆ ಅಧಿಕಾರಿಗಳು ಆ ಫಲಕವನ್ನ ಮತ್ತೆ ಯಾವ ಒಂದು ಸ್ವತಂತ್ರ ಹೋರಾಟಗಾರರ ಹೆಸರು ಉಳಿದಿತ್ತು ಆ ಎಲ್ಲ ಒಂದು ಹೋರಾಟಗಾರರ ಪಟ್ಟಿಯನ್ನ ಮಾಡಿ ಇವತ್ತು ಹೊಸ ನಾಮಫಲಕವನ್ನ ಅನಾವರಣ ಮಾಡಿದ್ದಾರೆ ಪುರಸಭೆ ಮುಂದೆ. ಅದಕ್ಕೆ ಈ ಒಂದು ಈ ಸಮಾರಂಭಕ್ಕೆ ಆಗಮಿಸಿದಂತ ಎಲ್ಲ ಸ್ವತಂತ್ರ ಹೋರಾಟಗಾರರ ಅಭಿಮಾನಿಗಳು ಮತ್ತು ಮನೆಯವರು ತುಂಬಾ ಖುಷಿಯನ್ನ ಖುಷಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ದಾರೆ. ಹಾಗೆ ತ- ಎಲ್ಲ ಒಂದು ಸ್ವತಂತ್ರ ಹೋರಾಟಗಾರರ ಮನೆಯವರು ಮತ್ತು ಅಭಿಮಾನಿ ಬಳಗದವರು, ಅಪ್ಪನಗೌಡ ಪಾಟೀಲರ ಅಭಿಮಾನಿ ಬಳಗ ಮತ್ತು ಸ್ವತಂತ್ರ ಹೋರಾಟಗಾರರ ಎಲ್ಲ ಮನೆತನದವರು ಒಂದು ಪುರಸಭೆ ಅಧಿಕಾರಿಗಳಿಗೆ ತಮ್ಮ ಧನ್ಯವಾದಗಳನ್ನ ಈ ಮೂಲಕ ತಿಳಿಸಿದ್ದಾರೆ.
बोलो भारत माता की, बोलो भारत माता की, वंदे वंदे बोलो भारत माता की, वंदे वंदे।
ವಂದೇ ಭಾರತ್ ಮಾತಾ ಕಿ ವಂದೇ ವಂದೇ. ಸಂಕೇಶ್ವರದ ಸ್ವತಂತ್ರ ಹೋರಾಟಗಾರರಿಗೆ, ಸ್ವತಂತ್ರ ಹೋರಾಟಗಾರರಿಗೆ. ವಂದೇ
बोलो भारत माता की, वंदे वंदे।
ಭಾರತ್ ಮಾತಾ ಕಿ ವಂದೇ ವಂದೇ. ಸಂಕೇಶ್ವರದ ಸ್ವತಂತ್ರ ಹೋರಾಟಗಾರರಿಗೆ, ಸ್ವತಂತ್ರ ಹೋರಾಟಗಾರರಿಗೆ.